ಅವ್ರು ಎನ್ ಡಿ ಎ ಅಭ್ಯರ್ಥಿ ಆಗಿರುವಂತ
ಅಲ್ಲ, ಅದು ಬಹುಶಃ ನೀವು ನಿನ್ನೆ ಮೊನ್ನೆ ಬಂದಂಥ ಹೇಳಿಕೆ ನೋಡಿದ್ರೋ ಏನೋ ಏನೋ ಗೊತ್ತಿಲ್ಲ, ಅಪ್ಡೇಟ್ ಆದ್ರೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ದೆಹಲಿಯಿಂದ ಬಂದ ಮೇಲೆ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿ ಪಿ ಯೋಗೀಶ್ವರ್ ಅವರು ಕೂಡ ಈಗ ಹಾಲಿ ವಿಧಾನ ಪರಿಷತ್ನ ಸದಸ್ಯರಿದ್ದಾರೆ. ಬಹುಶಃ ಎರಡು ಸಾವಿರದ ಇಪ್ಪತ್ತ್ಮೂ ಇಪ್ಪತ್ತಾರು ಜುಲೈವರೆಗೂ ಕೂಡ ಅವರು ವಿಧಾನ ಪರಿಷತ್ನ ಸದಸ್ಯರಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಜೊತೆಯಲ್ಲಿ ಕೇಂದ್ರದ ನಾಯಕರ ಬಳಿ ಹೋಗಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಹಲವಾರು ರಾಜ್ಯ ನಾಯಕರುಗಳು ಕೂಡ ದೆಹಲಿಯಲ್ಲಿ ಇದ್ದರು. ನಮ್ಮ ನಾಯಕರು ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಕೂತು ಹಲವಾರು ಗಂಟೆ ಚರ್ಚೆಯನ್ನು ಮಾಡಿ ಬಹುಶಃ ನಿನ್ನೆ ದಿನ ಅವರು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಜನತಾದಳ ಪಕ್ಷದ ಕಾರ್ಯಕರ್ತರುಗಳು ಕೂಡ ಅವರು ಹೇಳಿರ್ತಕ್ಕಂಥ ಮಾತಿಗೆ ನಾವು ಬೆಂಬಲವನ್ನು ಸೂಚಿಸಲಿಕ್ಕೆ ಇಷ್ಟಪಡ್ತೇವೆ. ಯಾಕೆಂದರೆ ನಮ್ಮಲ್ಲಿ ಯಾರದೇ ತಾರತಮ್ಯ ಆಗಬಾರ್ದು. ನಾವು ಒಟ್ಟಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ. ಒಟ್ಟಾರೆಯಾಗಿ ಅಲ್ಲಿ ಚನ್ನಪಟ್ಟಣದಲ್ಲಿ congress ನ ದೂರ ಇಡಲಿಕ್ಕೆ ಎನ್ ಡಿ ಎ ಅಭ್ಯರ್ಥಿ ಗೆಲುವಿಗೆ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸ್ತೇವೆ.
ತಮಗೆ ಟಿಕೆಟ್ ಕೊಟ್ರೆ ತಾವು ಸ್ಪರ್ಧೆ ಮಾಡ್ತಾರ ಅಂತ?
ನಾನು ಪಕ್ಷದ ಕಾರ್ಯಕರ್ತನಾಗಿ ದುಡಿಮೆ ಮಾಡ್ತೀನಿ ಮೂರು ಮುಕ್ಕಾಲು ವರ್ಷ.
ಅಲ್ಲ ಸರ್, ಈಗ ನಿಮ್ಗೆ ಟಿಕೆಟ್ ಕೊಟ್ರೆ ನೀವು ಸ್ಪರ್ಧೆ ಮಾಡ್ತೀರಾ?
ಇಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ ಅಣ್ಣ. ಯಾರು ಒಳ್ಳೆ ಕಾರ್ಯಕರ್ತರಿಗೆ, ನಿಷ್ಠಾವಂತ ಕಾರ್ಯಕರ್ತರಿಗೆ ಗುರುತಿಸಿ ಪಕ್ಷ ಟಿಕೆಟ್ ಕೊಡುತ್ತೆ. ಬನ್ನಿ, ಬಹಳ ಜನ ಈಗ ಚೆನ್ ಚೆನ್
ಅಲ್ಲ, ನೀವು ಆಕಾಂಕ್ಷಿ ಇದ್ದೀರಾ ಅಂತ,
ಅಲ್ಲ ಸರ್, ತಾವು ಆಕಾಂಕ್ಷೆ ಇದ್ದೀರೋ
ಒಂದ್ ಒಂದ್ ನಿಮಿಷ ಅಣ್ಣ.
ನೀವು ಆಕಾಂಕ್ಷಿ ಇದ್ದೀರಾ ಇಲ್ಲ?
ಇಲ್ಲ ಅಂತ?
ಚನ್ನಪಟ್ಟಣದಲ್ಲಿ ಪ್ರಬಲವಾಗಿ ಬೆಳೆದಿರ್ತಕ್ಕಂಥ ನಾಯಕತ್ವ ಬಹಳ ಜನ ಇದೆ. ಸೆಕೆಂಡ್ ಲೈನ್ ಲೀಡರ್ಶಿಪ್ಪು, ಕಾರ್ಯಕರ್ತರುಗಳು ಸದೃಢವಾಗಿದೆ. ಇದು ಇವತ್ತಿಂದ ಅಲ್ಲ, ಸನ್ಮಾನ್ಯ ವರದೇಗೌಡರು ಎಂಬತ್ನಾಲ್ಕನೇ ಇಸ್ವಿನಲ್ಲಿ ದೇವೇಗೌಡರ ಜೊತೆಯಲ್ಲಿ ಅವ್ರ ಗರಡಿಲಿ ಬೆಳೆದಂಥವ್ರು ಸನ್ಮಾನ್ಯ ವರದೇಗೌಡರನ್ನ ಇವತ್ತು ನಾನು ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾವಾಗ ಸನ್ಮಾನ್ಯ ವರದೇಗೌಡರು ಕಾಲದ ನಂತರ ಹತ್ತೊಂಬತ್ತು ವರ್ಷ ಚನ್ನಪಟ್ಟಣದಲ್ಲಿ ನಮ್ಮದಾದಂಥ ಮತಗಳು ಹತ್ತತ್ರ ಅರವತ್ತು ಸಾವಿರ ಎಪ್ಪತ್ತು ಸಾವಿರ. ಈಗ ಸಿಮ್ಲಿಂ ನಾಗರಾಜ್ ಅಂತ ಒಬ್ಬರಿದ್ರು, ಬಹಳ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರು. ಆರ್ಥಿಕವಾಗಿ ಅವ್ರಿಗೆ ಶಕ್ತಿ ಇರಲಿಲ್ಲ, ಬಟ್ ನಿಷ್ಠೆ ಪ್ರಾಮಾಣಿಕತೆಯಲ್ಲಿ ನಂಬರ್ ಒನ್ ನಮ್ಮ ಪಕ್ಷಕ್ಕೆ. ಅಂಥವ್ರಿಗೆ ಗುರುತಿಸಿ ಪಕ್ಷ ಟಿಕೆಟ್ ಕೊಟ್ಟಾಗ ಐವತ್ತೆಂಟು ಸಾವಿರ ಮತಗಳು ಕ್ರೋಢೀಕರಿಸಿದ್ವು. ಅಂದರೆ ಚನ್ನಪಟ್ಟಣದಲ್ಲಿ ಒಬ್ಬ ಕಾರ್ಯಕರ್ತರು ನಿಂತಂಥ ಸಂದರ್ಭದಲ್ಲೂ ಕೂಡ ಏನು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇಗ್ಗಲೂರು ಬ್ಯಾರೇಜ್ ಕಟ್ಟಿದ್ರು, ಅವರ ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತಿಗೂ ಕೂಡ ಆ ಭಾಗದಲ್ಲಿ ರೈತರು ಮರ್ತಿಲ್ಲ, ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವೆಲ್ಲವನ್ನ ನೋಡಿದಾಗ ಪಕ್ಷದ ಯಾರಾದರೂ ನಿಷ್ಠಾವಂತ ಕಾರ್ಯಕರ್ತರಿಗೆ ಕೊಟ್ಟು ಮುಂದಿನ ದಿನಗಳಲ್ಲಿ ಯಾವ ರೀತಿ ಕೇಂದ್ರದ ನಾಯಕರುಗಳು ಸೂಚನೆ ಕೊಡ್ತಾರೆ, ಯಾವ ರೀತಿ ಎನ್ ಡಿ ಎ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಫೈನಲ್ ಕಾಲ್ ತಗೊಳ್ತಾರೆ, ನಾವೆಲ್ಲರೂ ಅವ್ರ ಜೊತೆ ನಿಂತು ಹೋರಾಟ ಮಾಡ್ತೀವಿ.
ಸರ್, ಈಗ ಈಗ ಸದ್ಯ ಅಲ್ಲ sir, J D S B J P ಈಗ ಸದ್ಯದ ಮಟ್ಟಿಗೆ ಮಾತ್ರ ಜೊತೆಯಲ್ಲಿರ್ತಾರ ಏನು ಮುಂದಿನ ಚುನಾವಣೆಯಲ್ಲಿ ಕೂಡ ಹಂಗೆ ಇದು ಕಂಟಿನ್ಯೂ ಆಗುತ್ತಾ?
ನಮ್ಮ ಸಂಬಂಧ ನಿರಂತರವಾಗಿ ಜೊತೆಯಲ್ಲಿ ಉಳಿಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲೇ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅರವತ್ತೆರಡು ವರ್ಷದ ದೀರ್ಘಕಾಲದ ರಾಜಕಾರಣದ ಉದ್ದಗಲಕ್ಕೂ ಕೂಡ ಎಂದೂ ಕೂಡ bjp ಜೊತೆ ಕೈ ಜೋಡಿಸ್ಲಿಕ್ಕೆ ಸಹಿ ಹಾಕಿರಲಿಲ್ಲ. ಆದರೆ ಮೊದಲನೇ ಬಾರಿ ಅವರು ಮನಸ್ಪೂರ್ವಕವಾಗಿ ಸಹಿಯನ್ನು ಹಾಕಿದ್ದಾರೆ. ತಾವು ನೋಡಿದ್ದೀರಿ, ಈಗ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳು, bjp ಪಕ್ಷದ ಕಾರ್ಯಕರ್ತರುಗಳು ಕೂಡ ತಳಮಟ್ಟದಿಂದ ಒಂದು ಹೊಂದಾಣಿಕೆಯಿಂದ ಪರಸ್ಪರ ಒಂದು ಒಳ್ಳೆ ಭಾವನೆಯಿಂದ ಚುನಾವಣೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಫಲಿತಾಂಶ ಬಂದಿದೆ. ಜೊತೆಯಲ್ಲಿ ರಾಜ್ಯದ ಜನತೆಯೂ ಕೂಡ ಈ ಒಂದು ಹೊಂದಾಣಿಕೆಯನ್ನು, ಈ ಒಂದು ಮೈತ್ರಿಯನ್ನು ಒಪ್ಕೊಂಡಿದ್ದಾರೆ. ಅದು ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ನಮಗೆ ಕಾಣ್ತದೆ.
ಸರಿ ಸರ್, ಮುಂದಿನ ದಿನಗಳಲ್ಲಿ ಹೇಳಕತ್ತೀವಿ ಸರ್ ನಾವು ಸರ್.
ಟಿಕೆಟ್ ಕೊಡೋ ವಿಚಾರದಲ್ಲಿ ಚನ್ನಪಟ್ಟಣಕ್ಕೆ ನೀವು ಅದು bjp ನಮ್ಮ ಜೆಡಿಎಸ್ ಇಂದಾನೆ ಕೊಡ್ಬೇಕಂತ ಏನಾದ್ರು ಹೇಳಿದಾರ?
ಯಾವ್ದು ಯಾವ್ದಣ್ಣ?
ಸೆಕೆಂಡ್ ಲೈನ್ ಲೀಡರ್ಶಿಪ್ ಇದಾರೆ ಅಂತ ಹೇಳಿ.
ಈಗ ಚನ್ನಪಟ್ಟಣದಲ್ಲಿ ಸಹಜವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಐದು ವರ್ಷಗಳ ಕಾಲ jds ಚಿಹ್ನೆಗೆ ಮತ ಹಾಕಿದ್ರು ಜನ. ಹಾಗಾಗಿ ಸಹಜವಾಗಿ ಪಕ್ಷದ ಕಾರ್ಯಕರ್ತರುಗಳಲ್ಲಿ jds ನಿಂದ ಯಾರಾದ್ರೂ ಟಿಕೆಟ್ ತಗೊಂಡಂಥ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರುಗಳು ಮತ್ತೆ ಪಕ್ಷದ ಅಸ್ತಿತ್ವವನ್ನು ಉಳಿತಕ್ಕಂಥ ಒಂದು ಕೆಲಸ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ದಯಮಾಡಿ
ಐದು ವರ್ಷಗಳ
ಸರ್, ಯೋಗೇಶ್ವರ ಅವರು ಯಾವ ಚಿಹ್ನೆ ಕೊಟ್ಟರು ನಿಂದಿರ್ತೀನಿ ಅಂತ ಹೇಳಿದ್ರು
ಈಗ ಒಳ್ಳೆ ಡ್ರೈವರ್
ಐದು ವರ್ಷಗಳ
ಅದೇ ಅದೆಲ್ಲ ಕೂತ್ ಅಲ್ಲ ಅಲ್ಲಣ್ಣ, ಇವೆಲ್ಲ ನಮ್ ಕೈಲಿಲ್ಲ. ಇವತ್ತು ನಾವು ಇದನ್ನ ಕೂತ್ಕೊಂಡು ಚರ್ಚೆ ಇಲ್ಲಿ ಮಾಡ್ಲಿಕ್ಕಾಗಲ್ಲ.
ಅಲ್ಲ ಸರ್, ಈಗ ನಿಮ್ಮಲ್ಲಿ ಒಂದು ಸರ್ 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 ನಿಮ್ಮಲ್ಲಿ ಒಂದು
ಇವೆಲ್ಲ
ಅಲ್ಲ, ನಿಮ್ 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 ನಿಲುವು ಹೇಳಿ ಸರ್, ನಿಮ್ ನಿಲುವು ಹೇಳಿ.
ಆಕಾಂಕ್ಷಿಗಳ ಲೀಸ್ಟ್ ಅಂತೂ ಬಂದಿರ್ತದಲ್ಲ ಸರ್. ಈಗ ನಿಮ್ ಕಡೆಯಿಂದನೂ ಒಂದು ಆಕಾಂಕ್ಷಿಗಳದ್ದು ಯಾರ್ದನೋ ಒಂದು ನಿಂದಿರ್ಬೇಕನ್ನೋದು ಬಂದೇ ಬಂದಿರ್ತದಲ್ಲ ಸರ್. ಹಂಗೆ ಯಾರನ್ನ ಅದಾರ ಏನಂತ ನಾವು
ಪಕ್ಷದ ಚೌಕಟ್ಟಿನಲ್ಲಿ ತಗೊಳ್ತಕ್ಕಂಥ ತೀರ್ಮಾನಗಳು ಎರಡು ಪಕ್ಷದ ನಾಯಕರುಗಳ ಮಧ್ಯೆ ಕೂತು ಪರಸ್ಪರ ಚುನಾವಣೆಯೆಲ್ಲ ಗೆಲ್ತಕ್ಕಂಥ ದೃಷ್ಟಿಯಲ್ಲಿ ತಗೊಳ್ತಕ್ಕಂಥ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ತಿಳಿಸ್ತೇವೆ.
ಸರ್. ಈಗ jds ಸರ್
ಕ್ಲಾರಿಟಿ ಆಗಿ ಹೇಳ್ರಿ, ನೀವು ಆಸ್ಪಿರೆಂಟ್ ಹೌದಾ ಅಲ್ಲ? Yes or no?
ಅಲ್ಲ, ಒಳ್ಳೆ ಕತೆ ಐತಲ್ರಿ ನಿಮ್ದು.
ಹೌದಾ ಅಲ್ಲ?
ನಾನ್ ನೋಡ್ರಿ, ಅಲ್ಲ ನೀವು ಒಂದ್ ನಿಮಿಷ ಕೂಲ್. ಈಗ ಮೂರು ಮುಕ್ಕಾಲು ವರ್ಷ ಚುನಾವಣೆಗೆ ಇಲ್ಲಿ ಬಂದಿರೋದು ಸದಸ್ಯತ್ವ ನೋಂದಣಿಗೆ, ಬೂತ್ ಕಮಿಟಿಗೆ ಅಲ್ವಾ?
ಇಲ್ಲಿ ಬಂದಿರೋದು ಕೊಪ್ಪಳದ ಕೇಳಿ ನೀವು. ನಾವು ಬಂದಿರೋ ಉದ್ದೇಶ
ಸರ್ ನೀವು ಅಲ್ಲ ಸರ್, ನೀವು
ನಾನ್
ನೀವು
ಅಲ್ಲ ಸರ್, ಅದು ನೀವು ಡೈವರ್ಟ್ ಮಾಡ್ತಿದ್ದೀರಿ.
ಸೈಲೆಂಟ್ ಆಗ್ಬಿಡಿ.
ಕನ್ಫರ್ಮ್ ಮಾಡಿ ಸರ್. ಅಲ್ಲ, ಕನ್ಫರ್ಮ್ ಮಾಡಿ ಸರ್.
ನೀವು ನೋಡ್ರಣ, ನಮ್ ನಮ್ಮ ಕೊಪ್ಪಳದ ಮಾಧ್ಯಮದ ಮಿತ್ರರು ನೀವೆಷ್ಟು ತಿರ್ಚಿ ಕೇಳಿದ್ರು ನಮ್ಮ ಉತ್ತರ ಇಷ್ಟೇ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಯಾರಾದ್ರೂ ಕೇಂದ್ರದಲ್ಲಿ ಅವರು ಸಹಿ ಹಾಕ್ದಂತ ಸಂದರ್ಭದಲ್ಲಿ ನಮ್ಮ ರಾಜ್ಯ ನಾಯಕರೆಲ್ಲ ಕೂತು ಕೊನೆ ಹಂತದಲ್ಲಿ ಪಕ್ಷದ ಚೌಕಟ್ಟಲ್ಲಿ ತೀರ್ಮಾನ ತಗೋತಾರೆ. Thank you. Right.
Sir, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಈಗ ಪಕ್ಷದ ನಾಯಕರು ತೀರ್ಮಾನ ತಗೊಳ್ಳಿ, ಅದು ಬೇರೆ ವಿಚಾರ. ನಮ್ಮ ಆಸೆ ನೀವು ಆಕಾಂಕ್ಷಿ ಹೌದು ಅಲ್ಲೋ?
ನಮ್ಮ ಪಕ್ಷ ಏನ್ ತೀರ್ಮಾನ ತಗೊಳುತ್ತೆ ಅದಕ್ಕೆ ಬದ್ಧ ನಾನು.
ಸರ್, ಒಂದ್ ನಿಮಿಷ,
ಹೌದ್ರಿ, ನೀವ್ ಯಾಕೆ ಲೇಟ್ ಮಾಡ್ತೀರಿ? ಅವ್ರು ಹೇಳಿ.
ಈಗ
ಅವ್ರು ಅಲ್ರಿ, ನಿಂದವ್ರಿಗೆ ನಿಂದವ್ರಿಗೆ ಆಸಕ್ತಿ ಇಲ್ಲ ಅಂದ್ರೆ ಹೆಂಗೆ? ಆಸಕ್ತಿ ಐತೋ ಇಲ್ವೋ, ನಿಂದಿರ್ತಾ ಇಲ್ಲ ಕನ್ಫರ್ಮ್ ಮಾಡಿ.
ನನ್ನ ನನ್ನ ಆಸಕ್ತಿ ಎನ್ ಡಿ ಅಭ್ಯರ್ಥಿ ಗೆಲ್ಬೇಕು. Thank you.
ಇಲ್ಲ ಇಲ್ಲ ಸರ್, ಅದಲ್ಲ ನಾವ್ ಹೇಳ್ತಿರೋದು.
Right.
congress ಪಾರ್ಟಿಲಿ ಹೇಳ್ತಾ ಇದ್ದೇವೆ, ನಾ ಸಿಎಂ ಆಗ್ತೀನಿ, ನಾ ಸಿಎಂ ಆಗ್ತೀನಿ ಅಂತ ಹೇಳಿ. ಎಲ್ಲರೂ ಸಿಎಂ ಮಾಡಕ್ಕಾಗಲ್ಲ, ಅದನ್ನ ಪಾರ್ಟಿ ಡಿಸೈಡ್ ಮಾಡ್ತದೆ.
ಅದೇ ಆಸೆ ಎಲ್ಲ ನಮ್ಮ ಪಕ್ಷ ಗೆಲ್ಬೇಕು.
ಇಲ್ಲಿ
ನೀವು ಆಕಾಂಕ್ಷಿ ಹೌದು ಅಲ್ಲ ಅನ್ನೋದು ಹೇಳಿ.
ಆಕಾಂಕ್ಷೆ ಅಂದ್ರೆ ನಿಮ್ಗೆ ಕನ್ಸಿಡರ್ ಮಾಡ್ತಾರಲ್ಲ ಸರ್.
ಆಯ್ತಣ್ಣ, ಒಂದ್ ಒಂದ್ ನಿಮಿಷ ಅವ್ರಿಗೊಂದು ಉತ್ತರ, ಒಂದ್ ಸೆಕೆಂಡ್.
ನೀವು ಆಕಾಂಕ್ಷಿ ಎಸ್ ಆರ್ ನೋ?
ಈಗ ಒಂದ್ ನಿಮಿಷ. ಹೌದು, ನಾನೇನು ರಾಜಕೀಯದಲ್ಲಿ ಇವತ್ತೇನು ಸಾರ್ವಜನಿಕ ಬದುಕಿಗೆ ಬಂದಿದ್ದೀನಲ್ಲ, ನಮಗೂ ಕೂಡ ಒಳಗಡೆ ಇಲ್ಲಪ್ಪ ಒಂದು ಸ್ಥಾನಮಾನಗಳು ಜನ ಕೊಟ್ಟಂಥ ಸಂದರ್ಭದಲ್ಲಿ ಜನಗಳ ಪರವಾಗಿ ದುಡಿತಕ್ಕಂಥದ್ದಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತಕ್ಕಂಥ ಭಾವನೆಯಿಂದ ನಾವು ಕೂಡ ಮುಂದಿನ ದಿನಗಳಲ್ಲಿ ಅವಕಾಶ ಯಾವಾಗ ಏನು ಅಂತಕ್ಕಂಥದ್ದು ಜನ ನಿರ್ಣಯ ಮಾಡ್ತಾರೆ, ಆ ಭಗವಂತ ನಿರ್ಣಯ ಮಾಡ್ತಾನೆ. ಅಲ್ಲಿವರೆಗೂ ಸಮಾಧಾನವಾಗಿ ಕೆಲಸ ಮಾಡ್ತೀವಿ.
Sir sir sir
Thank you.
ಉತ್ತರ ಆಟಗೋಡ ಮೇಲೆ ದೀಪ ಇಟ್ಟಂಗೆ ಆಯ್ತು ಅಂತ.
question sir sir sir
ಹಾ,
ಉತ್ತರ ಆಟಗೋಡ ಮೇಲೆ ದೀಪ ಇಟ್ಟಂಗೆ ಆಯ್ತು ಅಂತ.
sir
ಇರ್ಲಿ ಬನ್ನಿ, ಈಗ ಸದ್ಯಕ್ಕೆ ಹಂಗೆ ಇರ್ಲಿ.
ಅಲ್ಲ sir, ಅಲ್ಲ ಸರ್, ಆಕಾಂಕ್ಷೆ ಅಂತ
Thank you. Right, ಹೊರಡೋಣ.
Nikhil ಅವರೇ, ನೀವು ಮುಂದಿನ ರಾಜ್ಯಾಧ್ಯಕ್ಷರು ಅಂತ ಹೇಳಿ ಈಗಾಗಲೇ ನಿಮ್ಮಲ್ಲಿ ಚರ್ಚೆ ನಡೆದಿರುವಂತದ್ದು, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೇಳಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಲ್ಲ ಸರ್.
ರಾಜ್ಯಾಧ್ಯಕ್ಷರು ನೆಕ್ಸ್ಟ್ Nikil Kumarswamy ಅವರಂತೆ jds ಅನ್ನೋದು ಮಾತು.
ನನಗೆ ನೋಡೋಣ, ಈಗ ಆಲ್ರೆಡಿ ಆಲ್ರೆಡಿ ಪಕ್ಷದಲ್ಲಿ ಯುವ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ನಾನು ತೃಪ್ತಿಯಿಂದ ನನ್ನ ಸ್ಥಾನಕ್ಕೆ ನಾನು ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೋದು, ಯಾವ ರೀತಿ ಯುವಕರನ್ನ ಸಂಘ ಸಂಘಟಿಸ್ಬೋದು, ಯಾವ ರೀತಿ ಎಲ್ಲ ಸಮುದಾಯವನ್ನು jds ತತ್ತ ಸೆಳೀಲಿಕ್ಕೆ ಯಾವ ರೀತಿ ನಾವು ಕಾರ್ಯೋನ್ಮುಖರ ಕೆಲಸ ಮಾಡ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಅಧ್ಯಕ್ಷರೇ,
ಇಲ್ಲಿ ನೋಡಿ, ಇಲ್ಲಿ ನನ್ನ ಪಕ್ಕದಲ್ಲಿ ಎಲ್ಲ ಹಿರಿಯಕರು ಬಹಳ ಜನ ಇದ್ದಾರೆ. ಹಾಗಾಗಿ ಆ ಸ್ಥಾನ ಮುಂದಿನ ದಿನಗಳಲ್ಲಿ ತೀರ್ಮಾನ ಆಗತ್ತೆ. ಬನ್ನಿ. ರೈಟ್,
ಅಣ್ಣ ಮಠಕ್ಕಿಲ್ಲ, ಮಠಕ್ಕಿಲ್ಲ, ಅಜ್ಜರಿಲ್ಲ.
ತಾತ್ಕಾಲಿಕ ಲಾಂಗ್ ಬ್ರೇಕ್. Thank you.